Hi friends, welcome to my YouTube channel. ನಾವೊಂದು ವ್ಲಾಗ್ ಮಾಡಿದ್ದೀವಿ, ಯಾವ ಥರ ಇದೆ ಅಂತ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಗೆ ಯಾವ ಥರ ವಿಡಿಯೋ ಬೇಕಂತ ನನಗೆ ಕಮೆಂಟ್ ಮಾಡಿ. ಆ ಥರ ವೀಡಿಯೋಗಳನ್ನ ನಾನು ಮಾಡೋಕ್ಕೆ ಪ್ರಯತ್ನ ಪಡ್ತೀನಿ. ನಿಮ್ಗೆ ಯಾವ ಥರ ವೀಡಿಯೋ ಬೇಕು ಅಂತ ಹೇಳಿದ್ರೆ ನಾನು ಮಾಡೋಕ್ಕೆ ರೆಡಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ, ಚೆನ್ನಾಗಿರ್ತೀರಾ. ಹಾಗೆ ಇನ್ನು ನಮ್ಮ ವಿಡಿಯೋ ಬಂದು ನಮ್ಮ ಹನುಮಂತನಿಂದ ಸ್ಟಾರ್ಟ್ ಆಗ್ತಾಯಿದೆ. ನಮ್ಮ ಮನೆ ಕಾಂಪೌಂಡ್ ಮೇಲೆ ಹನುಮಂತ ಕೂತಿದ್ದ. ಹಾಗೆ ಒಂದು ಬಾಳೆಹಣ್ಣು ಕೊಟ್ವಿ, ತಿಂತಾಯಿದ್ದ. ನಮ್ಮ ಮಗ ನೋಡ್ತಾ ಇದ್ದ. ಇದೇ ಇದು ಲಾಗ್ ಬಂದುಬಿಟ್ಟು ಎಲ್ಲ ಮಿಕ್ಸ್ ಇರುತ್ತೆ.
ರೆಡಿ ಆಗಿದ್ವಿ. ನಮ್ಮ ಫ್ರೆಂಡ್ ಬಂದ, ಅವ್ರ ಅಮ್ಮನ ಫೋಟೋ ಟ್ಯಾಟೋ ಹಾಕ್ಸ್ಕೋಬೇಕಂತ ಹೋದ್ವಿ ಟ್ಯಾಟೋ ಶಾಪಲ್ಲಿ. ನೋಡಿ ಹೆಂಗೆ ಟ್ಯಾಟೋ ಹಾಕ್ತಾಯಿದ್ದಾರೆ.
ಇವನ್ ಮಕನ ನಾಯಿ ತಿಕ್ಕ ಮಾಡ್ಕೊಂಡಂಗೆ ಮಾಡ್ಕೊಂಡವ್ ನೋಡಿ ಹೆಂಗೆ ಹಾಕ್ಸ್ತವ್ನೆ.
ಹೇಳು ನೀನು.
A
A B C D ಹೇಳು. ಆಯ್ತು, ನಾವು ಕೊಡೋದು ಎ ಬಿ ಸಿ ಡಿ ಹೇಳ್ಬೇಕು ನೀನು. ಏ, ಅವ್ರ ಅಣ್ಣ, ಅವ್ರ ಅಪ್ಪ ಫೋನ್ ಹತ್ರ. ಅವ್ರ ಅಪ್ಪಗಾಯ್ತು, ನಿಮ್ಮ ಅಪ್ಪಗ ಆಗ್ತಿ ತಡಿ ಮಗನೇ. ಇಲ್ಲಿ ಸಾಲಿ ರೊಕ್ಕ ಸಾಲಿಗೆ ಹೋಗ್ತಾ.
ತಿಕ್ಕಾನೆ ಕಾಣಿಸ್ತೈತಲ್ಲ ಗುರು ನಿಂದು ಈ ವಿಡಿಯೋದಲ್ಲಿ.
ನನಗ್ ಗೊತ್ತು ನೀನ್ ಈಗ ಹೇಳ್ತೀಯ ಅಂತ.
ನೋಡಿ, ದಾಂಡೇಲಿ ಕರ್ಕೊಂಬಂದು ಈ ಜೋಪಡಿಲಿ ಮಲ್ಗ್ಸಾಕ್ತವ್ರೆ ನಮ್ಮನ್ನ. ಇಷ್ಟೆಲ್ಲ ಒಳ್ಳೆ ರೂಮ್ ಇದ್ರು ನಮ್ಗೆ.
ಮನೆಗೆ ಬಂದೆ, ನನ್ನ ಮಗ ಆಡ್ತಾ ಇದ್ದ. ನೋಡಿ ಯಾವ ಥರ ಅದು ಯಾವುದೋ ಇಯರ್ಫೋನ್ ಹಾಕೊಂಡು ಬಾಯಲ್ಲಿ ಕಚಾ ಪಿಚ ಕಚಾ ಪಿಚ ತಿಂತಾವನೆ ಕಳ್ಳನ ಮಗ. ಒಂದು ಫಿಲಮ್ಗೆ ಆಡಿಷನ್ ಕರೆದಿದ್ರು, ಹೋಗಿದ್ವಿ. ಆಡಿಷನ್ ಮುಗಿಸ್ಕೊಂಡು ನಾನು ನಮ್ಮ ಫ್ರೆಂಡ್ಸು ಆಡಿಷನ್ ಮುಗಿಸ್ಕೊಂಬಂದ್ವಿ. ನಮ್ಮ ಹುಡುಗರೆಲ್ಲ ಸೇರಿಕೊಂಡು ಬ್ಯಾನರ್ ಮಾಡಿಸಿದ್ದೀವಿ. ಬುದ್ಧನಗರದ್ದು ಬ್ಯಾನರ್ ಹಾಕೋಣ ಬಾ ಗುರು ಅಂತಂದರು. ಹೋಗಿ ಬ್ಯಾನರ್ನೆಲ್ಲ ಅಂಟಿಸಿದ್ವಿ ನಾವು ನಮ್ಮ ಫ್ರೆಂಡ್ಸ್ ಎಲ್ಲ ಸೇರಿಕೊಂಡು. ಯಾವ ಥರ ಬಂದಿದೆ ನೋಡಿ ಫ್ರೆಂಡ್ಸ್. ನಿಮ್ಮ ಏರಿಯಾದಲ್ಲೂ ಈ ಥರ ಏನಾದರೂ ಮಾಡಿದರೆ ನಮಗೂ ಹಾಕಿ ನೋಡೋಣ. ನಮ್ಮ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಯ್ ಫ್ರೆಂಡ್ಸ್, ನೋಡಿ ಇವನ ಹೆಸರು ಹುಲಿ ಅಂತ. ನಮ್ಮ ಪ್ರೀತಿಯಿಂದ ಕರಿಯ ಕರಿಯ ಅಂತ ಕರೀತಾರೆ ಎಲ್ಲ ಹುಡುಗರು. ಅವ್ನ ಬರ್ತಡೇ ಇತ್ತು ಇವತ್ತು. ನಾವು ಎಲ್ಲ ಫ್ರೆಂಡ್ಸ್ ಎಲ್ಲ ಕೂತ್ಕೊಳ್ಳೋ ಜಾಗ ಇದು. ಇಲ್ಲೇ ಕೂತಿರ್ತೀವಿ ಯಾವಾಗಲೂ. ಒಂದು ಸಣ್ಣದ ಕೇಕ್ ತೊಗೊಂಬಿಟ್ಟು ಅವನಿಗೆ ಬರ್ತಡೇ ಥರ ಸೆಲೆಬ್ರೇಟ್ ಮಾಡಿ ಕೇಕ್ನ ಕಟ್ ಮಾಡಿಸಿದ್ವಿ. ಎಲ್ಲ ತಿಂದ್ಬಿಟ್ಟು ಆಮೇಲೆ ಎಂಜಾಯ್ ಮಾಡ್ತಾಯಿದ್ವಿ ಹಂಗೆ ಕೂತ್ಕೊಂಡು. ಅದು ಇದು ಇರುತ್ತಲ್ಲ ಮಾಮೂಲಿ ಫ್ರೆಂಡ್ಸ್ ಎಲ್ಲ, ಅದೇ ನಮ್ಮದು ಅಡ್ಡ. ನೋಡಿ ಇವನೊಬ್ಬ ಬಂದ, ಕರಿಯ ಅಂತ ಇವನ ಹೆಸ್ರು. ಇವನು ಎಲ್ಲ ಮುಗ್ದಾದ್ಮೇಲೆ ನನಗೆ ಇಲ್ಲಿ ಕೇಕ್ ಅಂತ ಬಂದವನೆ. ನಮ್ಮ ಅಣ್ಣವರು ಸಡನ್ನಾಗಿ ಪ್ಲ್ಯಾನ್ ಮಾಡಿದ್ರು, ನೈಟು ಇದಕ್ಕೆ ಹೋಗೋಣ ಅಂತ, ಸವದತ್ತಿಗೆ ಹೋಗೋಣ ಅಂತ. ಎಲ್ಲರೂ ಹೋಗ್ತಾಯಿದ್ದೀವಿ ಸವದತ್ತಿಗೆ ಕಾರಲ್ಲಿ ನೈಟು. ಇನ್ನೇನು ಹೋಗಿ ರೀಚ್ ಆಗ್ತೀವಿ ಬೆಳಗ್ಗೆ. ರೀಚ್ ಆದ ತಕ್ಷಣ ಮತ್ತೆ ನೆಕ್ಸ್ಟ್ ವೀಡಿಯೋ ನೋಡೋಣ. ಬಂದು ರೀಚ್ ಆದ್ವಿ ನೋಡಿ ಫ್ರೆಂಡ್ಸ್. ಇದು ಫಸ್ಟು ನಾವು ಬಂದಿದ್ದೆ ಜೋಗುಳಬಾವಿ ಅಂತ. ಇದು ಜೋಗುಳಬಾವಿ ಸತ್ಯಮ್ಮ ಅಂತ ಹೇಳ್ತಾರಲ್ಲ ಅದು. ನೋಡಿ ನಾವು ಅಣ್ಣ ಅಕ್ಕ ಅವರು ನಿಂತಿದ್ವಿ, ಅವರಮ್ಮ ಬರ್ತಾಯಿದ್ದಾರೆ.
ನೋಡಿ ಹಂಗೆ ನೋಡಿ ಎಷ್ಟೊಂದು ಜನ ಇದ್ದಾರೆ. ಬಂದು ಇದೇ ಜೋಗುಳಬಾವಿ ಸತ್ಯಮ್ಮ ಅಂತ ಅವ್ರಿಗೆ ನಮಸ್ಕಾರ ಮಾಡಿಕೊಂಡು ಹೋಗ್ತಾಯಿದ್ದೀವಿ ಮೇಲೆ ಸವದತ್ತಿಗೆ. ಸವದತ್ತಿಗೆ ಹೋಗಿ ಮೇಲೆ ನೋಡೋಣ ಬನ್ನಿ. ಬಂದ್ವಿ, ನೈಟು ಆಗಿತ್ತು ನೋಡಿ. ನೈಟ್ ಆದರೆ ಜಾತ್ರೆ, ಫುಲ್ಲು ಜಾತ್ರೆ. ಹೆಂಗಿದೆ ಜಾತ್ರೆಯಲ್ಲಿ ಜನ ನೋಡಿ, ಜೀಕಗಳು ನೋಡಿ, ಇದೆಲ್ಲ ಫುಲ್ ಇದೆ ಜನ. ಯಾವ ಥರ ಇದೆ ನೋಡಿ ಫ್ರೆಂಡ್ಸ್. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ತಪ್ಪಾಗಿದ್ದರೆ.